ನಮಸ್ಕಾರ, ನಾನು ನಿಮ್ಮ ಸಾಯಿಬಾಬಾ ನಾಗರಾಜ್, ಮೈಸೂರು ಆಟೋ ರಿಕ್ಷಾ ಸರ್ವಿಸ್ನ ಅಧ್ಯಕ್ಷರು. ಆತ್ಮೀಯ ವೃತ್ತಿ ಬಾಂಧವರೇ, ಏನು ಬೆಂಗಳೂರಲ್ಲಿ ಆಟೋ ರಿಕ್ಷಾ ಚಾಲಕರ ಪರವಾಗಿ ಹೋರಾಟ ಮಾಡ್ತಾ ಇದ್ದಂತಹ ಆಟೋ ರಿಕ್ಷಾ ಚಾಲಕರು, ಆಟೋ ರಿಕ್ಷಾ ಸಂಘಟನೆಗಳನ್ನು ಗುರುತು ಮಾಡಿ ಒಂದು ಖಾಸಗಿ ಬೈಕ್ ಟ್ಯಾಕ್ಸಿ ಸಂಘಟನೆ ಮಾಡ್ಕೊಂಡು ಶಿವಕುಮಾರು ಮತ್ತು ರಘು ಅನ್ನುವಂಥ ಒಂದು ವಾಟ್ಸಾಪ್ ಕಾಲಲ್ಲಿ ಪೀಸ್ ಆಟೋ ಸಂಘದ ಅಧ್ಯಕ್ಷರಾದಂಥ ಪೀಸ್ ಆಟೋ ಸಂಘದ ರಘುನಾರಾಯಣ್ ಸರ್ ಅವರ ಕುರಿತು ರಘುನಾರಾಯಣ್ ಸರ್ ಗೌಡ್ರಿಗೆ ರಘುನಾರಾಯಣ್ ಅವ್ರನ್ನ ಕೊಲೆ ಮಾಡಬೇಕು, ಇವರಿಂದನೇ ಎಲ್ಲ ಆಗ್ತಾ ಇರೋದು, ಇವ್ರನ್ನ ಕೊಲೆ ಮಾಡಿದ್ರೆ ಡಿ ಬಾಸ್ನ ಯಾವ ರೀತಿ ಕೊಲೆ ಮಾಡಿದ್ರು ರೇಣುಕಾಸ್ವಾಮಿ ಮಾದರಿಲಿ ರೇಣುಕಾಸ್ವಾಮಿ ಡಿ ಬಾಸ್ ಕಡೆಯವರು ರೇಣುಕಾಸ್ವಾಮಿನ ಯಾವ ರೀತಿ ಕೊಲೆ ಮಾಡಿದ್ರು ಅದೇ ರೀತಿ ರಘುನಾರಾಯಣ್ ಗೌಡ್ರು ಆಟೋ ಚಾಲಕ ಸಂಘಟನೆ ಅಧ್ಯಕ್ಷರುಗಳನ್ನೂ ಕೊಲೆ ಮಾಡಬೇಕು ಅಂತ ಏನು ಒಂದು ವಿಚಾರ ಚರ್ಚೆಯಾಗಿ ಆಟೋ ಚಾಲಕರನ್ನೆಲ್ಲ ಆಟೋ ರಿಕ್ಷಾ ಚಾಲಕರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಆಟೋ ರಿಕ್ಷಾ ಸಂಘಟನೆ ಅಧ್ಯಕ್ಷರುಗಳನ್ನೆಲ್ಲ ಕೊಲೆ ಮಾಡುವಂಥ ವಿಚಾರವನ್ನು ಬಹಿರಂಗವಾಗಿ ಇವತ್ತೊಂದು ದಿವಸ ಒಂದು ಇಲೀಗಲ್ ಆ್ಯಕ್ಟಿವಿಟಿಲಿ ಇರ್ತಕ್ಕಂಥ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಕಂಪ್ನಿಗಳವರು ಒಂದು ಸಂಘಟನೆ ಮಾಡ್ಕೊಂಡು ಅದರಲ್ಲಿ ಇದನ್ನು ಚರ್ಚೆ ಮಾಡ್ತಾರೆ ಅಂತ ಅಂದರೆ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ. ಹಂಗಾರೆ ನ್ಯಾಯಪರವಾದಂಥ ವಿಚಾರಗಳಿಗೆ ಹೋರಾಟ ಮಾಡೋದೇ ತಪ್ಪಾ? ಹೋಗ್ಲಿ, ನ್ಯಾಯಪರ ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತ ಅಂದರೆ ಇಲೀಗಲ್ ವ್ಯಕ್ತಿಗಳು ಆಟೋ ರಿಕ್ಷಾ ಪರ್ಮಿಟ್ ವ್ಯಾಪ್ತಿಲಿ ಆಟೋ ರಿಕ್ಷಾ ದುಡಿಮೆ ತೊಗೊಂಡು ಹೋಗ್ತಾ ಇದ್ದಾರೆ. ಕಾನೂನು ಪಾಲನೆ ಮಾಡ್ತಕ್ಕಂಥ ಆಟೋ ರಿಕ್ಷಾ ಚಾಲಕರಿಗೆ ಅನ್ಯಾಯ ಆಗ್ತಾ ಇದೆ, ಜೀವನಕ್ಕೆ ತೊಂದರೆ ಆಗ್ತಾ ಇದೆ ಅಂಥೇಳಿ 2019ನೇ ಇಸ್ವಿಯಿಂದನೂ ಇದನ್ನು ಹೋರಾಟ ಮಾಡ್ಕೊಬಂದು 2024ನೇ ಇಸ್ವಿ ಇಲ್ಲಿ ತನಕ ಹೋರಾಟ ಮಾಡ್ತಾ ಇರೋರ್ಗೆ ನ್ಯಾಯ ಇಲ್ಲ, ಅವ್ರಿಗೆ ಕೊಲೆ ಬೆದರಿಕೆಗಳು. ಹೋರಾಟ ಮಾಡ್ತಕ್ಕಂಥ ಆಟೋ ಸಂಘಟನೆಗಳಿಗೆ, ಆಟೋ ಸಂಘಟನೆ ಅಧ್ಯಕ್ಷರುಗಳಿಗೆ, ಚಾಲಕರುಗಳಿಗೆ ಈ ಇಲೀಗಲ್ ಆ್ಯಕ್ಟಿವಿಟಿ ಮಾಡ್ತಕ್ಕಂಥ ಒಂದು ಇಲೀಗಲ್ ವ್ಯಕ್ತಿಗಳಿಂದ ಕೊಲೆ ಬೆದರಿಕೆ, ಇವತ್ತು ನೇರ ನೇರ ಕೊಲೆ ಮಾಡೋದಕ್ಕೆ ಮಾತಾಡ್ತಾ ಇದ್ದಾರೆ ಆಟೋ ಸಂಘಟನೆ ಅಧ್ಯಕ್ಷರುಗಳನ್ನ. ಇದೇನು ಹೊಸದಲ್ಲ, ಮೊದಲನೇ ಸಾರಿ ವರ್ಷಾನುಗಟ್ಟಲೆ ಹಿಂದಿನ ದನಿ ಎತ್ತದಾಗಲೇ ಇದು ಬಂದಿತ್ತು. ಈ ರೀತಿ ಬರುತ್ತೆ ಅಂತ ಹೇಳೇ ಸಾಕಷ್ಟು ಸರಿಯಾಗಿ ಏನು ಒಂದು ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟವ್ರಿಗೆಲ್ಲ ಗಮನಕ್ಕೆ ತಂದರೂ ಸಹ ನಮ್ಗಳಿಗೆ ಯಾವುದೇ ರೀತಿ ಇಲ್ಲಿ ತನಕ ನ್ಯಾಯ ಸಿಕ್ಕಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದರೆ, ಆಟೋ ರಿಕ್ಷಾ ಚಾಲಕರಿಗೆ ನ್ಯಾಯಾಲಯದಿಂದ ಇರ್ಬೋದು ಮತ್ತು ಸಂಬಂಧಪಟ್ಟ ಜಿಲ್ಲಾಡಳಿತದಿಂದ ಇರ್ಬೋದು, ನಮ್ಮ ನ್ಯಾಯ ಸಿಗುವಲ್ಲಿ ವಿಳಂಬ ಆಗ್ತಾ ಇರೋದು. ಆಟೋ ರಿಕ್ಷಾ ಚಾಲಕರು ಯಾವ್ಯಾವ ರೀತಿ ತಾಳ್ಮೆಯಿಂದ ಏನೇನು ಮಾಡಬೇಕು, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಕೊ ಬಂದಿದ್ದೀವಿ, ಆದರೂ ನ್ಯಾಯ ಸಿಕ್ಕಿಲ್ಲ. ಈಗ ಕೊಲೆ ಬೆದರಿಕೆನ ನಾವು ಆಟೋ ರಿಕ್ಷಾ ಸಂಘಟನೆ ಅಧ್ಯಕ್ಷರುಗಳು ಅನುಭವಿಸ್ಬೇಕು. ಇದಕ್ಕೆಲ್ಲ ಮೂಲ ಕಾರಣ ಈ ಯಾರು ಒಂದು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೋ, ಸಂಬಂಧಪಟ್ಟ ಇಲಾಖೆಗಳಿವೆಯೋ ಇದು. ಈಗ ಯಾರು ರಘುನಾರಾಯಣ್ ಗೌಡ್ರಿಗೆ ಕೊಲೆ ಬೆದರಿಕೆ ಹಾಕಿದಾರೋ ಆ ಶಿವಕುಮಾರು ರಘು ಅನ್ನೋರು ಆ ವೆರಿಫೈ ಅನ್ನೋ ಒಂದು ಸಂಘಟನೆ ಮಾಡ್ಕೊಂಡು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಯವರು ಅವ್ರ ಮೇಲೆ ತುರ್ತಾಗಿ ಶೀಘ್ರವಾಗಿ ಕ್ರಮ ವಹಿಸಲೇಬೇಕು. ಇದು ಹೋರಾಟ ಇನ್ನೂ ಬೇರೆ ಹಂತಕ್ಕೆ ಆಟೋ ರಿಕ್ಷಾ ಚಾಲಕರು ಹೋಗ್ತಾರೆ. ಈಗ ಸೋಮವಾರಕ್ಕೆ ಅವರು ಪಾರ್ಕ್ ಒಂದು ಧರಣಿ ಸತ್ಯಾಗ್ರಹ ಪ್ರೊಟೆಸ್ಟ್ ಇತ್ಯಾದಿ ವಿಚಾರಗಳಿಗೆ ಕರೆ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತೆ. ನಾವು ಮೈಸೂರಿನ ಆಟೋ ರಿಕ್ಷಾ ಚಾಲಕರು ಸಹ ಇದಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ. ಮೈಸೂರು ಆಟೋ ರಿಕ್ಷಾ ಸರ್ವಿಸ್ನಿಂದ ಅಂತೂ ಸಂಪೂರ್ಣ ಅವ್ರಿಗೆ ಬೆಂಬಲ ಐತೆ. ಇದೇ ಸಂದರ್ಭದಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಏನಿದೆಯೋ ಇದು ಮೈಸೂರಲ್ಲಿ KA 09 RTOದವರು ತಪಾಸಣೆ ಮಾಡೋ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಆಟೋ ರಿಕ್ಷಾ ಚಾಲಕರುಗಳು ಒಂದು ಏನು ಒಂದು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಲಿ ಬಾಡಿಗೆ ಹೊಡಿತಾ ಇದ್ದಾರೋ ಅವ್ರನ್ನ ತೋರಿಸ್ಕೊಟ್ರು, ಗುರುತಿಸ್ಕೊಟ್ರು, ಇವರು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಲಿ ಬಾಡಿಗೆ ಹೊಡಿತಾ ಇದ್ದಾರೆ, ಇವ್ರ ಮೇಲೆ ಕ್ರಮವಹಿಸಿ ಇತ್ಯಾದಿಗಳನ್ನೆಲ್ಲ ತೋರಿಸ್ಕೊಟ್ರು. ಅಂಥ ಸಂದರ್ಭದಲ್ಲಿ ನಾನು ಅಲ್ಲೇ ಇದ್ದೆ, ನಾವು ಸಹ ಅದ್ರಲ್ಲಿ ಭಾಗವಹಿಸಿ ತೋರಿಸ್ಕೊಟ್ರು. ಆ ಸಂದರ್ಭದಲ್ಲಿ ತಪಾಸಣೆ ಮಾಡೋ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಸಿಕ್ಕಿದ್ರು. ಆ ಸಿಕ್ಕದಂಥ ವ್ಯಕ್ತಿಗೆ ತಪ್ಪಲ್ವೇನಪ್ಪ, ತಪ್ಪು ಇದರಲ್ಲೆಲ್ಲ ಭಾಗವಹಿಸೋದು, ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡೆಯೋದು, ಇವೆಲ್ಲ ನೀವು ಕಾನೂನಾತ್ಮಕವಾಗಿ ಬರಬೇಕು. ಈ ಥರ ನೀವು ಬಾಡಿಗೆ ಹೊಡಿಲೇಬೇಕು ಅಂತ ಅಂದರೆ RTOದಲ್ಲಿ ಸಂಬಂಧಪಟ್ಟ ಪರ್ಮಿಷನ್ ತಗೋ ಹೊಡಿಬೇಕು. ಈ ಥರ ಇಲೀಗಲ್ ಆಗಿ ಮಾಡಬಾರ್ದು, ನಾಳೆ ಸಹ ತೊಂದರೆ ಇದೆ, ನಿಮ್ಗೆ ತೊಂದರೆ ಆಗುತ್ತೆ ಅಂತ ನಾವು ಹೇಳೋ ಸಂದರ್ಭದಲ್ಲಿ ಆತ ಏನು ಹೇಳ್ತಾನೆ, ನಾನು ಇಲ್ಲಿಂದ ಇರ್ತೇನೆ ರೀ, ನಾನು ಬಾಂಗ್ಲಾದೇಶದಿಂದ ಬಂದಿದ್ದೀನಿ. ಅವನು ಹಿಂದಿ, ಅವ್ನು ಕನ್ನಡ ಸರಿಯಾಗಿ ಬರ್ತಾಯಿಲ್ಲ. ಅವನು ಹೇಳ್ತಾನೆ, ಹೋಗ್ಲಿ ಹೋಗಿ ಗಾಡಿ ಹಿಡ್ಕತ್ತಲ್ಲವನ್ರಿ, ಹೋಗ್ಲಿ ಬಿಡ್ರಿ, ನಾವು ಬಾಂಗ್ಲಾದೇಶದಿಂದ ಬಂದಿದ್ದೀವಿ, ಬಾಡಿಗೆ ಹೊಡಿತಾ ಇದ್ದೀವಿ, ಬಿಟ್ಬಿಟ್ಟು ಇನ್ನೊಂದು ಕಡೆ ಹೋಯ್ತೀವಿ. ಈ ಥರ ಇಲೀಗಲ್ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಗಳಲ್ಲಿ ಈ ಥರ ಹೊರದೇಶದಿಂದ ಬಂದು ಯಾವುದೇ ರೀತಿ ನಮ್ಮ ದೇಶಕ್ಕೆ ಸಂಬಂಧ ಪಡೆದಿದ್ದವರೆಲ್ಲ ಇವತ್ತೊಂದು ದಿವಸ ಬಂದು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ತಗೊಂಡು ನಮ್ಮ ಆಟೋ ರಿಕ್ಷಾ ಪರ್ಮಿಟ್ ವ್ಯಾಪ್ತಿ ಒಳಗಡೆ ಸಂಚಾರ ಮಾಡ್ತಾವ್ರೆ, ದುಡಿಮೆ ಮಾಡ್ತಾವ್ರೆ. ನಾವು 50 ವರ್ಷದಿಂದ, 30 ವರ್ಷದಿಂದ, 40 ವರ್ಷದಿಂದ ನಾವು ಏನು ಕಾನೂನು ಪಾಲನೆ ಮಾಡಿದ್ದೀವಿ, ಅದಕ್ಕೇನು ಬೆಲೆನೇ ಇಲ್ಲ. ಹಂಗಾರೆ ಮೈಸೂರಲ್ಲಿ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಆಟೋ ರಿಕ್ಷಾ ಚಾಲಕರಿಗೆ ಯಾವುದೇ ರೀತಿ ಬೆಲೆ ಇಲ್ಲ. ಕಾನೂನು ಪಾಲನೆ ಮಾಡ್ತಕ್ಕಂಥ ಆಟೋ ರಿಕ್ಷಾ ಚಾಲಕರಿಗೆ ಒಂದು ನ್ಯಾಯ, ಕಾನೂನು ಪಾಲನೆ ಮಾಡದೇ ಇರತಕ್ಕಂಥದ್ದೆಲ್ಲ ಅವ್ರುಗಳಿಗೆ ಇನ್ನೊಂದು ನ್ಯಾಯ. ಹಾಗಾಗಿ ಇಲ್ಲಿ ಬರೀ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಕಾನೂನು ವ್ಯಾಪ್ತಿ ಒಳಗಡೆ ಇಲ್ಲ ಅನ್ನೋದ್ರಕ್ಕಿಂತ ಮುಖ್ಯವಾಗಿ ಇದು ಸಮಾಜದ ಸ್ವಾಸ್ಥ್ಯವನ್ನು ಮತ್ತು ಇಲೀಗಲ್ ಆ್ಯಕ್ಟಿವಿಟಿ ಬೇರೆ ಬೇರೆ ರೀತಿ ಎಲ್ಲ ರೀತಿ ಇಲೀಗಲ್ ಆ್ಯಕ್ಟಿವಿಟಿಗಳನ್ನು ಇದರಲ್ಲಿ ಮಾಡ್ತಾವ್ರೆ. ಯಾವುದೇ ರೀತಿ ಕಡಿವಾಣ ಇಲ್ಲ ಅವ್ರಿಗೆ. ಅವರು ಯಾವುದೇ ರೀತಿ ಕಾನೂನು ವ್ಯಾಪ್ತಿಗೂ ಕೈಗೆ ಕಾನೂನಿನ ಕೈಗೆ ಸಿಗೋದೇ ಇಲ್ಲ ಅವರು. ಹೋಗ್ಲಿ, ಅದನ್ನು ನಾವು ಗುರುತಿಸ್ಕೊಟ್ರೆ ಅಲ್ಲಿ ಕೋರ್ಟಲ್ಲಿ ಹೋಗಿ ಪ್ರಶ್ನೆ ಮಾಡಿ ಅಂತ ಕಾನೂನು ಸಂಬಂಧಪಟ್ಟ ಅಲ್ಲಿ ಅಧಿಕಾರಿಗಳು ಹೇಳ್ತಾರೆ. ಆದ್ದರಿಂದ ಇದಕ್ಕೆ ಬಹಳ ತೊಡಕಾಗಿರುವಂಥದ್ದೇನೆಂದರೆ ಈ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗದೇ ಇರೋದು. ಆಟೋ ರಿಕ್ಷಾ ಚಾಲಕರನ್ನ ಅದು ಯಾರ್ಯಾರು ಕೊಲೆ ಮಾಡ್ತೀನಿ ಅಂತ ಹೇಳಿದರೋ ಇನ್ನು ಮುಂದೆ ಬರಲಿ, ಇನ್ನು ಮುಂದಕ್ಕೆ ನಮ್ಮ ಹೋರಾಟಗಳು ವಿಭಿನ್ನವಾಗಿರ್ತವೆ. ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಮತ್ತು RTOಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ಈಗ ನಾನು ಕೇಳ್ಕೊಳ್ಳೋದು ಇಷ್ಟೇ, ನ್ಯಾಯಾಲಯದಲ್ಲಿ ಏನಾದರೂ ಯಾವಾಗಲಾದ್ರೂ ತೀರ್ಮಾನ ಆಗಲಿ.
ವೈಟ್ ಬೋರ್ಡಲ್ಲಿ ಯಾರು ಬಂದು ಬಾಡಿಗೆ ಹೊಡಿತಾ ಇದ್ದಾರೋ ಅವ್ರ ಮೇಲೆ ಕಾನೂನು ಕ್ರಮ ವಹಿಸಿ ಅಂತ ಆಲ್ರೆಡಿ ಒಂದು ವರ್ಷದ ಹಿಂದೆಯೇ ಸರ್ಕಾರ ಆದೇಶ ಹೊರಡಿಸೈತೆ. ಇತ್ತೀಚಿನ ದಿನಗಳಲ್ಲೂ ಸಹ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳಲ್ಲಿ ಬಾಡಿಗೆ ಹೊಡೆಯೋದು ನಿಷೇಧ ಅಂತಲೂ ಸಹ RTO ಸಿಬ್ಬಂದಿಗಳು ನಮಗೆ ತಿಳಿಸಿದ್ದಾರೆ, ಅದನ್ನು ತೋರಿಸಿದ್ದಾರೆ. ಏನು ಒಂದು ಯಾವ್ಯಾವ ಕಂಪ್ನಿಯವರು ಸ್ಟೇ ತಗೊಂಡಿದ್ದಾರೋ ಆ ಕಂಪ್ನಿಗಳವ್ರನ್ನ ನಾವು ಬಿಡುವ. ನಾನು ಈ ಸಂದರ್ಭದಲ್ಲಿ ರಘುನಾರಾಯಣ್ ಸರ್ ಅವ್ರಿಗೆ ಮತ್ತು ಸಂಘಟನೆ ಯಾರ್ಯಾರು ಸಂಘಟನೆ ಅಧ್ಯಕ್ಷರುಗಳಿದ್ದಾರೋ, ಯಾವ್ಯಾವ ಸಂಘಟನೆ ಅಧ್ಯಕ್ಷರುಗಳಿದ್ದಾರೋ ಅವ್ರುಗಳೆಲ್ಲ ಈ ಸಂದರ್ಭದಲ್ಲಿ ಒಂದು ನಿಮಿಷದ ಒಂದು ವಿಚಾರನ ಗಮನಕ್ಕೆ ತರಕ್ಕೆ ಬರ್ತೀನಿ. ಮತ್ತು ಆಟೋ ನೋಡ್ತಕ್ಕಂಥ ಆಟೋ ವೃತ್ತಿ ಬಾಂಧವರು, ಆಟೋ ರಿಕ್ಷಾ ಚಾಲಕರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಏನು ಹೇಳ್ತಾರೆ, ಸ್ಟೇ ಇದೆ, ಸ್ಟೇ ಇದೆ ಹೈಕೋರ್ಟಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸರಿ, ಇದೆ, ಏನು ಓಕೆ, ನೋ ಪ್ರಾಬ್ಲಮ್. ಈಗ ನಾವು RTOದಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಆಟೋ ರಿಕ್ಷಾ ಚಾಲಕರು ಬಂದು ಇದು ಆಟೋ ರಿಕ್ಷಾ ಚಾಲಕರು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸ್ನ ಹಿಡ್ಕೊಡ್ಬಾರ್ದು, ಮತ್ತು ಆಟೋ ರಿಕ್ಷಾ ಚಾಲಕರು ತೊಂದರೆ ಕೊಡಬಾರ್ದು, ರ್ಯಾಪಿಡೋ ವೈಟ್ ಬೋರ್ಡ್ ಏನೇನು ಇದೆಯಲ್ಲ ಕಂಪ್ನಿ ಹೆಸರುಗಳು ಅವ್ರುಗಳಿಗೆ ಸರಿ, ನಾವು ತೊಂದರೆ ಕೊಡಲ್ಲ. ಆದರೆ ನ್ಯಾಯಾಲಯ ಆದೇಶ ಮಾಡೈತೆ, ಆಟೋ ರಿಕ್ಷಾ ಚಾಲಕರು ಆಟೋ ಸಂಘಟನೆಗಳು ತೋರಿಸ್ಬೋದು, ಇವ್ರು ಬಾಡಿಗೆ ಹೊಡಿತಾ ಇದ್ದಾರೆ ವೈಟ್ ಬೋರ್ಡಲ್ಲಿ ಅಂತ ತೋರಿಸುವಂಥ ವಿಭಿನ್ನ ರೀತಿಗಳಿರ್ತವೆ. ಆ ವಿಭಿನ್ನ ರೀತಿಗಳನ್ನ ನಾವು ಇನ್ನೂ ಅನುಸರಣೆ ಮಾಡ್ತೀವಿ. ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಲಿ ಬಾಡಿಗೆ ಹೊಡೆಯುವಂಥ ಸಂದರ್ಭದಲ್ಲಿ ನಾವು ತೋರಿಸ್ತೀವಿ, ಹಿಡ್ಕೊಳ್ಳಿ. ನ್ಯಾಯಾಲಯ ಯಾವ ಕಂಪ್ನಿಗೆ ಸ್ಟೇ ಕೊಟ್ಟಿದೆಯೋ ಆ ಕಂಪ್ನಿ ಗಾಡಿನ ಬಿಟ್ಟು ಕಳಿಸ್ಲಿ. ಇಲ್ಲ ಈಗ ಗಾಡಿನ ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅವ್ರದ್ದು RC card ತಗೋತಾರೆ, RTOದವ್ರು ಇರ್ಬೋದು, ಪೊಲೀಸವ್ರು ಇರ್ಬೋದು. ತಗೊಂಡಂಥ ಸಂದರ್ಭದಲ್ಲಿ ಆ ಕಂಪ್ನಿ ಹೆಸರಿದೆಯಾ RC ಕಾರ್ಡಲ್ಲಿ, ಬಿಟ್ಟು ಕಳಿಸಿ, ಬಿಟ್ಟು ಕಳಿಸಿ. ಆ ಕಂಪ್ನಿ ಹೆಸರುಗಳಿರೋದಿಲ್ವಾ RC ಕಾರ್ಡಲ್ಲಿ, ಖಾಸಗಿ ವ್ಯಕ್ತಿ ಹೆಸರಿತ್ತಾ, ಅವ್ರ ಮೇಲೆ ಕ್ರಮ ವಹಿಸಿ. ಇದಂತೂ ತುರ್ತಾಗಬೇಕು.
ತಪಾಸಣೆ ಮಾಡೋ ಟೈಮಲ್ಲಿ ಕಂಪ್ನಿ ಹೆಸರುಗಳಿತ್ತ, ಯಾರ್ಯಾರು ನ್ಯಾಯಾಲಯದಲ್ಲಿ ಹೋಗಿ ಅಷ್ಟೇ ತಗೊಂಡವ್ರೆ, ಅವ್ರುಗಳಿಗೆಲ್ಲ ನಾವು ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನ್ಯಾಯಾಲಯಕ್ಕೆ ಏನು ತಲೆ ಬಾಗಬೇಕು ಅದು ಬಾಗಿ ಅವ್ರುಗಳಿಗೆ ನಾವು ಸ್ಪಂದಿಸ್ತೀವಿ. ಕಂಪ್ನಿಗಳ ಹೆಸರಿಲ್ವಾ, RC ಕಾರ್ಡಲ್ಲಿ ಸ್ಕೂಟ್ರಿಗೆ ಸಂಬಂಧಪಟ್ಟ RC card ಇದರಲ್ಲಿ ಏನೇನು ಅವ್ರ ಖಾಸಗಿ ವ್ಯಕ್ತಿ ಅವ್ರ ಮೇಲೆಲ್ಲ ಇನ್ನು ಮುಂದೆ ಕಾನೂನು ಕ್ರಮಗಳು ಆಗಲೇಬೇಕು. ಇನ್ನೂ ನಾವು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಕೊಲೆ ಮಾಡೋ ಲೆವೆಲಿಗೆ ಬಂದ ಮೇಲೂ ನಾವು ಅದನ್ನು ಕೂತ್ಕೊಂಡು ಕಾನೂನಿಗೆ ಬೆಲೆ ಕೊಟ್ಕೊಂಡು ನಾವು ಕೊಲೆ ಆಯ್ತಾ ಇದ್ದರೆ ಕಾನೂನು ಬಂದು ಕಾಪಾಡ್ತದ ನಮ್ಮನ್ನು? ಈಗ ಎಷ್ಟು ಜನ ಅಧ್ಯಕ್ಷರುಗಳಿಗೆ ಪೊಲೀಸವ್ರು ಬಂದು ನಾವು ಭದ್ರತೆ ಕೊಡೋಕ್ಕಾಗುತ್ತೆ? ಒಬ್ಬ ಆಟೋ ಸಂಘಟನೆಯವರು ಒಬ್ಬೊಬ್ಬರೇ ಓಡಾಡ್ತಾ ಇರ್ತಾರೆ. ಯಾರೋ ಈ ಥರ ಹೊರದೇಶದಿಂದ ಬಂದಂಥವ್ರು, ಮತ್ತು ಅದರಲ್ಲಿ ನಮ್ಮ ರಾಷ್ಟ್ರಕ್ಕೆ ಸಂಬಂಧಪಡದೇ ಇದ್ದವರು, ಮತ್ತು ಐಡೆಂಟಿಟಿಗಳನ್ನ ಫೇಕ್ ಇಟ್ಕೊಂಡಿರೋರೆಲ್ಲ ಬಂದು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಗಳನ್ನ ಓಡಿಸ್ಕೊಂಡು ಆಟೋ ದುಡಿಮೆನೆಲ್ಲ ತಗೊಂಡು ಅವ್ರ ಬದುಕು ಹಸನ ಮಾಡ್ಕೊಂಡು ಹೋಗ್ತಾ ಇದ್ರೆ, ಇಲ್ಲಿ ಸರ್ಕಾರಕ್ಕೆ ಎಲ್ಲ ರೀತಿಯ ಆದಾಯ ಕೊಟ್ಕೊಂಡು ಕಾನೂನು ಪಾಲನೆ ಮಾಡ್ಕೊಂಡು ಅದಕ್ಕೆ ತಲೆ ಬಾಕೊಂಡು ಸಮಾಜದ ಮುಖ್ಯವಾಹಿನಿ ಸಾರ್ವಜನಿಕರ ಸೇವೆ ಕೊಡ್ತಾ ಇರೋರೆಲ್ಲ ಕೊಲೆ ಆಗ್ತಾ ಇರ್ತಾರೆ. ಇದನ್ನು ಸಹಿಸಕ್ಕೆ ಅಸಾಧ್ಯ. ನ್ಯಾಯಾಲಯದಲ್ಲೂ ಕೇಳ್ಕೊಳ್ಳೋದಷ್ಟೇ, ನೀವು ನ್ಯಾಯ ಕೊಡೋ ಅಷ್ಟರಲ್ಲಿ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗೋ ಅಷ್ಟರಲ್ಲಿ ಆಟೋ ಚಾಲಕರು ಹೋರಾಟ ಮಾಡೋರೆಲ್ಲ ಕೊಲೆ ಆಗ್ಬಿಟ್ಮೇಲೆ ನ್ಯಾಯ ಯಾರಿಗೆ ಕೊಡ್ತೀರಿ ಸ್ವಾಮಿ ನ್ಯಾಯಾಲಯದಿಂದ? ಹಾಗಾಗಿ ಕಾನೂನನ್ನ ತಿಳಿದಂಥವ್ರು, ಕಾನೂನನ್ನ ಪಾಲನೆ ಮಾಡಿದಂಥವ್ರು ಇದನ್ನು ತುರ್ತಾಗಿ ಕೈ ತೊಗೊಂಡು ಮಾಡಬೇಕು. ಇಲ್ಲ ಅಂತ ಅಂದರೆ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಡಳಿತವೇ ಹೊಣೆ ಆಗಿರುತ್ತೆ ಇದಕ್ಕೆ. ತುರ್ತಾಗಿ ಎಮರ್ಜೆನ್ಸಿ RTOದವರು, ಪೊಲೀಸವರು ಈ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಗಳನ್ನ ಹಿಡಿದು ಅವ್ರ ಖಾಸಗಿ ಹೆಸರುಗಳಿದ್ದರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು. ಮತ್ತು ಆ ಕಂಪ್ನಿ ಹೆಸರಿತ್ತಾ ಕಾನೂನು ಪಾಲನೆ ಮಾಡೋದಕ್ಕಿಂತ ನೀವು ಆ್ಯಕ್ಟಿವಿಟಿ ಮಾಡಬೇಡ್ರಪ್ಪ ಇರ್ರಿ ಅಂತ ಹೇಳ್ಬೇಕು. ಸ್ಟೇ ಇದೆ ನಿಮಗೆ, ನ್ಯಾಯ ತೀರ್ಮಾನ ಆಗಂಟ ನೀವು ಇದರಲ್ಲಿ ಬಾಡಿಗೆ ಹೊಡಿಬಾರ್ದು ಅಂತ ಹೇಳ್ಬೇಕು. ಸ್ಟೇ ಇದೆ ಅಂದ ಮಾತ್ರಕ್ಕೆ ಎಲ್ಲ ರೀತಿಯೂ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೋದು ಅಂತ ಲೈಸೆನ್ಸ್ ಕೊಟ್ಟಂಗ ಇದಕ್ಕೆ. ಆದ್ದರಿಂದ ಇದರಲ್ಲಂತೂ ಮೈಸೂರಲ್ಲಂತೂ ಈಗ ಕಳೆದ ದಿನಗಳಲ್ಲಿ ಒಂದಷ್ಟು ತಪಾಸಣೆ ನಡೆದು ಎಚ್ಚರಿಕೆ ಕೊಟ್ಟ ಮೇಲೆ ಅಲ್ಲೂ ಇಲ್ಲೊಂದು ಖಾಸಗಿ ಸಂಘಟನೆ ಒಂದು ಮಾಡ್ಕೊಂಡಿದ್ದೇನೆ. ಅವರು ಎಷ್ಟು ಉದ್ದಟತನದಲ್ಲಿ ಇಲ್ಲಿ ನಡ್ಕೊಂಡ್ರು ಅಂದರೆ RTO ಒಳಗೋಗಿ RTO ಅಧಿಕಾರಿನೇ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಹೋಗಿ ಏನು ಒಂದು ತಪಾಸಣೆ ಆಗಿತ್ತು, ಏನು ಒಂದು RTOದವರು ಕರ್ತವ್ಯ ನಿರ್ವಹಿಸಿದ್ರು, ಅದನ್ನೇ ಫೇಲ್ ಮಾಡಿಬಿಟ್ರು. ಆಡಳಿತಾತ್ಮಕ ಕಾನೂನಾತ್ಮಕ ಆಡಳಿತ ಯಂತ್ರನೇ ಫೇಲ್ ಆಗ್ಬಿಡ್ತು ಅಲ್ಲಿ. ಈ ಥರ ಖಾಸಗಿ ವ್ಯಕ್ತಿಗಳು ಈ ರೀತಿ ಖಾಸಗಿ ವ್ಯಕ್ತಿಗಳು ಒಂದು ಸರ್ಕಾರಿ ಕಚೇರಿ ಒಳಗೋಗಿ ಅಧಿಕಾರಿಗಳಿಗೆ ಧಮಕಿ ಕೊಡ್ತಾರೆ ಅಂದಮೇಲೆ ಇನ್ನು ಆಟೋ ರಿಕ್ಷಾ ಚಾಲಕರುಗಳಿಗೆ ಕೊಲೆ ಮಾಡೋದ್ರಲ್ಲಿ ಏನು ಅರ್ಥನೇ ಇಲ್ಲ. ಸರ್ಕಾರದ ಅಧಿಕಾರಿಗಳೇ ಇದರಲ್ಲಿ ಹೆಲ್ಪ್ಲೆಸ್ ಆಗಿಬಿಟ್ಟಿದ್ದಾರೆ. ಹಂಗಾರೆ ನ್ಯಾಯಾಲಯದೊಂದು ಸ್ಟೇ ಸರ್ಟಿಫಿಕೇಟು ಇವ್ರಿಗೊಂಥರ ಸಕಲ ಕಾನೂನಾತ್ಮಕ ತೊಡಕುಗಳಿಗೆ ಮಾಡೋದಕ್ಕೆ ಒಂದು ಲೈಸೆನ್ಸ್ ಕೊಟ್ಟಂಗೆ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲ ಮಿತಿ ಮೀರಿ ಹೋಗ್ತಾ ಇದೆ. ಇನ್ನು ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗುತ್ತೆ. ಬೇರೆ ಬೇರೆ ರೀತಿ ಅದರಲ್ಲೂ ಒಬ್ಬ ಆಟೋ ರಿಕ್ಷಾ ಚಾಲಕನಿಗೆ ಏನಾದ್ರು ತೊಂದರೆ ಆದರೆ ಅಥವಾ ಆಟೋ ರಿಕ್ಷಾ ಸಂಘಟನೆಗಳಿಗೆ ತೊಂದರೆ ಆದರೆ ಅದು ಇನ್ನೊಂದು ರೂಪ ತಗೋಬಿಡ್ತದೆ. ಈಗ ಒಂಥರ ಡಿ ಬಾಸ್ ರೇಣುಕಾಸ್ವಾಮಿ ಕೊಲೆ ಅನ್ನೋದು ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ ಈ ಇಲೀಗಲ್ ವ್ಯಕ್ತಿಗಳು ಮಾತಾಡೋದಕ್ಕೆ. ಆದ್ದರಿಂದ ಏನಿದೆ ಈ ಮಾಧ್ಯಮಗಳಿಗೂ ಸಹ ನಾನು ಒಂದು ಮನವಿ ಮಾಡ್ಕೋತೀನಿ, ಈ ಒಂದು ವಿಚಾರನ ಗಂಭೀರವಾಗಿ ತಗೊಂಡು ಆಟೋ ರಿಕ್ಷಾ ಚಾಲಕರ ನ್ಯಾಯ ಸಿಗೋದಕ್ಕೆ ಏನು ಬೇಕು ಆ ಥರ ಒಂದು ನಿತ್ಯ ನಿರಂತರ ನಮಗೆ ಸ್ಪಂದಿಸಬೇಕು. ಆಲ್ರೆಡಿ ಸ್ಪಂದಿಸಿದ್ದೀರಿ, ಇನ್ನೂ ಹೆಚ್ಚಿನ ರೀತಿ ಸ್ಪಂದಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈ ಒಂದು ವಿಚಾರ ಕುರಿತು ಮೈಸೂರಿನ ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಅವರಲ್ಲಿ ನಾನು ನನ್ನ ಸಂಸ್ಥೆಯ ಮೈಸೂರು ಆಟೋರಿಕ್ಷಾ ಸರ್ವಿಸ್ ಸಂಸ್ಥೆಯ ಮುಖೇನ ನಾನು ದೂರು ದಾಖಲಿಸ್ತಾ ಇದ್ದೀನಿ. ಆದ್ದರಿಂದ ತುರ್ತಾಗಿ ಇದು ಆಟೋ ರಿಕ್ಷಾ ಚಾಲಕರ ಸಮಸ್ಯೆ ಬಗೆಹರಿಬೇಕು. ಇಲ್ಲ ಅಂತಂದರೆ ನಾನಾ ರೀತಿಯ ಸಮಸ್ಯೆಗಳಾಗ್ತವೆ. ಈಗಲೇ ಸರಿಪಡ್ಸೋಕ್ಕಾಗದಿರೋಷ್ಟು ಆಟೋ ರಿಕ್ಷಾ ಚಾಲಕರ ಸಮಸ್ಯೆ ಹದಗೆಟ್ಟೋಗ್ಬಿಟ್ಟೈತೆ. 2000 ಹಲವಾರು ವರ್ಷಗಳಿಂದ ಆಟೋ ರಿಕ್ಷಾ ಚಾಲಕರ ದುಡಿಮೆನೆಲ್ಲ illegal activity white board bike ಟ್ಯಾಕ್ಸಿಯವರು ತಗೊಂಡೋಗಿ ಅವರು ಚೆನ್ನಾಗಿದ್ದಾರೆ. ನಮ್ಮ ಆಟೋ ರಿಕ್ಷಾ ಚಾಲಕರು ಬ್ಯಾಂಕ್ ಲೋನ್ ಕಟ್ಟೋಕ್ಕಾಗದೆ, ಕುಟುಂಬ ಜವಾಬ್ದಾರಿ ನಿರ್ವಹಣೆ ಮಾಡೋಕ್ಕಾಗದೆ ಎಷ್ಟೋ ಜನ ಸೂಸೈಡು ಮಾಡ್ಕೊಬಿಟ್ಟಿದ್ದಾರೆ. ಈ ಥರ ಎಲ್ಲ ಆಗಿ ಆಲ್ರೆಡಿ ಸರ್ಕಾರನೂ ಸಹ ಭರ್ಸೋಕ್ಕಾಗದೇ ಇರತಕ್ಕಂಥ ನಷ್ಟ ಕಷ್ಟಗಳೆಲ್ಲ ಆಗ್ಬಿಟ್ಟಿದೆ. ಆದ್ದರಿಂದ ಇನ್ನು ಮುಂದಕ್ಕಾದರೂ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಅದಕ್ಕೆ ಸರ್ಕಾರನೂ ಜಿಲ್ಲಾಡಳಿತನೂ ಸಂಬಂಧಪಟ್ಟ ಅಧಿಕಾರಿಗಳು ತುರ್ತಾಗಿ ಕ್ರಮ ವಹಿಸಲೇಬೇಕು. ಆಟೋ ರಿಕ್ಷಾ ಚಾಲಕರ ಕಷ್ಟನ ಅರ್ತು. ಇಲ್ಲ ಅಂತ ಅಂದರೆ ಸರ್ಕಾರ ಬಂದು ನಿಂತ್ಕೊಂಡ್ರೂ ಸಹ ಆಟೋ ರಿಕ್ಷಾ ಚಾಲಕರನ್ನ ಆಗಿರುವಂಥ ಈ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಗಳಿಂದ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಸರಿಪಡಿಸ್ಕೊಡೋದ್ರಲ್ಲಿ ಆಗಿರುವಂಥ ಕಷ್ಟ ನಷ್ಟಗಳನ್ನ ಭರಿಸ್ಕೊಡೋದ್ರಲ್ಲಿ, ಆ ಕಷ್ಟ ನಷ್ಟಗಳನ್ನ ಸರಿಪಡಿಸ್ಕೊಡೋದ್ರಲ್ಲಿ ಭರಿಸ್ಕೊಡೋದ್ರಲ್ಲೂ ಸಹ ಸರ್ಕಾರನೂ ವಿಫಲ ಆಗ್ಬಿಡುತ್ತೆ ಈಗಿರೋ ಪರಿಸ್ಥಿತಿಲಿ. ಆದ್ದರಿಂದ ತುರ್ತಾಗಿ ಇದನ್ನು ಕೈಗೆ ತಗೊಂಡು ನ್ಯಾಯ ಸಿಗಲೇಬೇಕು. ಆಟೋ ರಿಕ್ಷಾ ಚಾಲಕರ ಒಂದು ಸಂಕಷ್ಟದ ಸ್ಥಿತಿ, ಅವರ ಕುಟುಂಬಗಳು, ಮಕ್ಕಳುಗಳು ಎಲ್ಲದಕ್ಕೂ ನಾನಾ ಥರ ಸಮಸ್ಯೆಗಳಾಗ್ತಾ ಇದೆ, ಆಗ್ಬಿಟ್ಟಿದೆ. ಆದ್ದರಿಂದ ನಮ್ಮ ಆಟೋ ರಿಕ್ಷಾ ಒಳಗಡೆ ಇಲೀಗಲ್ ಅನ್ನೋ ಅಂಥ ವ್ಯವಸ್ಥೆ ತುಂಬಿ ತುಳುಕಾಡೋ ರೀತಿ ಈ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ಆಗ್ಬಿಟ್ಟೈತೆ. ಆದ್ದರಿಂದ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ, ತುರ್ತಾಗಿ ಈ ಸಮಸ್ಯೆನ ಸಂಬಂಧಪಟ್ಟ ಅಧಿಕಾರಿಗಳು ಸರಿಪಡಿಸ್ಕೊಡ್ಬೇಕು. ಸಮಸ್ತ ಆಟೋ ರಿಕ್ಷಾ ಚಾಲಕರು ಇನ್ನು ಮುಂದೆ ಏಕತೆಯಲ್ಲಿ ಒಗ್ಗಟ್ಟಾಗಿ ಈ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು. ಇನ್ನು ನಾವು ಒಗ್ಗಟ್ಟಾಗಲಿಲ್ಲ ಅಂದರೆ ನ್ಯಾಯ ಸಿಗೋದಿಲ್ಲ, ಮುಗಿದೋಯ್ತು. ಸುಮ್ಮನೆ ಈಗ ಒಂಥರ ಇದು ಬಂಡವಾಳಶಾಹಿಗಳಿಗೆ ಆಟೋ ರಿಕ್ಷಾ ವರ್ಗ ಒಂಥರ ಲ್ಯಾಬ್ರೇಟ್ರಿ ಇದ್ದಂಗೆ ಆಗ್ಬಿಡೈತೆ, ಪ್ರಯೋಗಶಾಲೆ ಆಟೋ ರಿಕ್ಷಾ ವರ್ಗ. ನಾವೆಲ್ಲ ಪ್ರಯೋಗಾತ್ಮಕ ವಸ್ತುಗಳು ಆಟೋ ರಿಕ್ಷಾ ಚಾಲಕರು, ಮಾಲೀಕರೆಲ್ಲ. ಆದ್ದರಿಂದ ಇವತ್ತು ಈ ಸಂದರ್ಭನ ಅದು ರಘುನಾರಾಯಣ್ ಗೌಡ್ರಿಗೆ ಬಂದಂಥದ್ದು ಅವರೊಬ್ಬರಿಗೆ ಅಲ್ಲ, ಇಡೀ ಆಟೋ ರಿಕ್ಷಾ ಚಾಲಕರಿಗೆ ಬಂದಿರುವಂಥ ಒಂದು ಕೊಲೆ ಬೆದರಿಕೆ ಇದು. ಆಟೋ ರಿಕ್ಷಾ ಚಾಲಕರು, ಆಟೋ ರಿಕ್ಷಾ ಸಂಘಟನೆಗಳು ರಘುನಾರಾಯಣ್ ಸರ್ ಜೊತೆ ಇದೆ. ಇದೇ ರೀತಿ ಯಾವುದೇ ಸಂಘಟನೆ ಅಧ್ಯಕ್ಷರುಗಳಿಗೂ ಕೊಲೆ ಬೆದರಿಕೆ ಬರಲಿ, ಯಾವುದೇ ಒಂದು ಧಮಕಿ ಬರಲಿ, ಆ ಸಂಘಟನೆಗಳ ಜೊತೆಗೆ ನಾವಿರ್ತೀವಿ. ನಾವಂತೂ ಮೈಸೂರು ಆಟೋರಿಕ್ಷಾ ಸರ್ವಿಸ್ ವತಿಯಿಂದ ಅಂತೂ ಯಾವುದೇ ಕಾರಣಕ್ಕೂ ಇದನ್ನು ಸುಮ್ಮನೆ ಬಿಡೋದಿಲ್ಲ. ಮೈಸೂರಲ್ಲಿ ಯಾವ ರೀತಿ ನಾವು ಹೋರಾಟ ಮಾಡಬೇಕು, ನಾವು ಇನ್ನು ಮುಂದೆ ಹೋರಾಟ ಮಾಡೇ ತೀರಿಸ್ತೀವಿ. ಅದಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ಬೇಕು, ಪಡ್ಕೋಬೇಕು, ಇನ್ನು ಮುಂದೆ ಅದಕ್ಕೆ ದಿಟ್ಟವಾದ, ಇಲ್ಲಿ ಗಂಟ ಪರಿಪೂರ್ಣವಾದ ಹೆಜ್ಜೆ ಇಟ್ಟಿದ್ದ, ಇನ್ನೂ ಹೆಚ್ಚಿನ ರೀತಿ ಇಡ್ತೀವಿ. ಇನ್ನು ಮುಂದೆ ಇದೇ ಆಟೋ ರಿಕ್ಷಾ ಚಾಲಕರು ಅಂದರೆ ಏನು ಅನ್ನುವಂಥದ್ದನ್ನ ಮುಂದಕ್ಕೆ ಇಲೀಗಲ್ ವೈಟ್ ಬೋರ್ಡ್ ಟ್ಯಾಕ್ಸಿಯವರು ನೋಡ್ತಾರೆ, ಬೇರೆ ಬೇರೆ ಯಾರ್ಯಾರು ನೋಡಬೇಕು ಅವ್ರುಗಳು ಸಹ ನೋಡ್ತಾರೆ. ನಮಸ್ಕಾರ. ಸಾಯಿಬಾಬಾ ನಾಗರಾಜ್, ಮೈಸೂರು ಆಟೋ ರಿಕ್ಷಾ ಸರ್ವಿಸ್ನ ಅಧ್ಯಕ್ಷರು.